ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಚಾರ್ಜ್ ಹಾಕೊಂಡು ನಿಂತಿರ್ತಾಳೆ ಶಾಂತಿ. ಮನೋಜ ಬ್ಯಾಗ್ ತೊಗೊಂಡು ಓಡ್ ಬರ್ತಾನೆ. ಅಮ್ಮ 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 ಬಾರಮ್ಮ ಇಲ್ಲಿ ಅಂತ ಹೇಳಿದಾಗ, ಏ ಇರೋ ಫೋನ್ ಚಾರ್ಜ್ ಆಗ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಪ್ಪ ಎಲ್ಲಮ್ಮ? ಎಲ್ಲೋ ಹೊರಗಡೆ ಹೋಗಿದ್ದಾರೆ. ಆ ಮೀನಾ ಅವಳ ಎಲ್ಲೋಗಿದ್ದಾಳೋ ಏನೋ ಗೊತ್ತಿಲ್ಲ ಊರು ಸುತ್ತೋದಕ್ಕೆ ಅಂತ ಹೇಳಿದಾಗ, ಬಾರಮ್ಮ ಇಲ್ಲಿ, ಒಲೆ ಮೇಲೆ ಹಾಲಿಟ್ಟಿದ್ದೀನಿ ಇರೋ, ಅವಳು ಬೇರೆ ಇಲ್ಲ ಅಂತ ಹೇಳಿದಾಗ, ಅಮ್ಮ ಹಾಲು ಇಂಪಾರ್ಟೆಂಟಾ? ಹಾಲು ಉಕ್ಕೋಗುತ್ತೆ ಕಣೋ, ಹಾಲು ಉಕ್ಕೋಗೋದು ಇಂಪಾರ್ಟೆಂಟಾ? ಇವಾಗ ನಾನು ಮಾತಾಡೋದು ಇಂಪಾರ್ಟೆಂಟಾ? ಏನೋ ಅದು ನಿಂದು ತಲೆ ತಿಂತಿಯಲ್ಲೋ, ಯಾವಾಗಲೂ ಒಳ್ಳೆ ಅವಸರದಲ್ಲೇ ಬರ್ತೀಯ, ಏನಾಯಿತು ಅಂತ ಹೇಳಿದಾಗ, ಅಮ್ಮ ಏನು ಹೇಳಬೇಕು ಬಾರಮ್ಮ ಬಾರಮ್ಮ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಏನು ಅಂತ ಹೇಳಿ ಕೇಳ್ತಾರೆ. ಆಗ ಚಾರ್ಜರು ಸರಿ ಇಲ್ಲ, ಇವನು ಸರಿ ಇಲ್ಲ, ಏ ಇರೋ ಇರೋ ಬಂದೆ ಅಂತ ಹೇಳಿ ಬರ್ತಾರೆ. ಅಮ್ಮ ಬಾರಮ್ಮ ಇಲ್ಲಿ, ಅಪ್ಪ ಅಪ್ಪ ಅಂತ ಹೇಳಿದಾಗ, ಹೇಳಿದ್ನಲ್ವೇನೋ ಅಪ್ಪ ಹೊರಗಡೆ ಹೋಗಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಆಗ ಅಪ್ಪ ಅದು ಅಂತ ಹೇಳಿದಾಗ, ಅದೇನು ಬೊಗಳು ಬೇಕೋ ಬೊಗಳು, ಅದು ಯಾಕೆ ಒಳ್ಳೆ ಆಗಿಂದ ಹಾಗೇ ಇದೆ ಇದೆ ಅದು ಅದು ಅಂತ ಅಂದ್ಕೊಂಡು ಸಾಯ್ತಾ ಇದೆಯಾ ಅಂತ ಹೇಳಿದಾಗ, ಅಮ್ಮ ಅದು ಅದು ಏಯ್ ಮನೋಜ ಹೇಳ್ತೀಯ ನಾನು ಹೋಗ್ಲೋ ಅಂತ ಹೇಳ್ತಾರೆ. ಅಮ್ಮ ನನಗಿವತ್ತು ಒಬ್ಬರು ಫೋನ್ ಮಾಡಿದರು, ಫೋನ್ ಮಾಡಿದರೆ ಒಡವೆ ತೊಗೊಂಡಿದ್ದೀರಲ್ವಾ ಅದ್ರದ್ದು ರಿವ್ಯೂ ಹೇಳಿ ಫೀಡ್ಬ್ಯಾಕ್ ಹೇಳಿ ಅಂತ ಮಾಡಿದರು, ಅದಕ್ಕೇನು ಅಂತ ಹೇಳಿದಾಗ, ಅಮ್ಮ ಮಾಮೂಲಾಗಿ ನಾವು ಚಿನ್ನದ ಒಡವೆ ತೊಗೊಂಡ್ರೇ ಅದ್ರ ರಿವ್ಯೂ ಕೇಳೋದಕ್ಕೆ ಯಾರೂ ಫೋನ್ ಮಾಡೋದಿಲ್ಲ, ಅಂಥದ್ರಲ್ಲಿ ಈಗ ಈ ರೋಡ್ ಗೋಲ್ಡ್ ಒಡವೆಗೆ ಫೋನ್ ಮಾಡಿದ್ದಾರೆ ಅಂತಂದರೆ ನನಗೆ ಯಾಕೋ ಅನುಮಾನ ಬರ್ತಾಯಿದೆ ಕಣಮ್ಮ ಅಂತ ಹೇಳ್ತಾನೆ. ಅನುಮಾನ ಅಂತ ಹೇಳಿದಾಗ ಇನ್ಯಾರು ಆ ಸೂರ್ಯನೇ ಮಾಡಿರ್ತಾನೆ. ಇಲ್ಲಮ್ಮ ಯಾವುದೋ ಹುಡುಗಿ, ಆ ಮೀನಾನ, ಇಲ್ಲಮ್ಮ ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾಯಿದ್ರು ಅಂತ ಹೇಳಿದಾಗ, ಹೌದಾ, ಹಾಗಿದ್ರೆ ಅವನೇ ಈ ಕೆಲಸ ಮಾಡಿದ್ದಾನೆ ಕಣೋ, ಯಾರಾದರೂ ಬೇರೆ ಹುಡುಗಿ ಕೈಲಿ ಫೋನ್ ಮಾಡಿಸಿದ್ದಾನೆ ಅನಿಸುತ್ತೆ ಅಂತ ಹೇಳಿದಾಗ, ಏನಮ್ಮ ಮಾಡೋದಿವಾಗ, ಅವನು ಈ ಒಡವೆ ವಿಚಾರನ ಬಿಡೋದಿಲ್ವಾ ಅಂತ ಹೇಳಿದಾಗ, ಏನು ಒಡವೆ ವಿಚಾರ ಬಿಡಲ್ವಾ ಅಂತ ಕೇಳ್ತಾ ಇದೆಯಾ? ನಾನು ಅದಕ್ಕೆ ಅವತ್ತೇ ಹೇಳಿದ್ದು ದುಡ್ಡಿಗೆ ಏನಾದರೂ ವ್ಯವಸ್ಥೆ ಮಾಡು ಅಂತ ಹೇಳಿ, ನೀನೇ ಹಂಗೆ ಕೂತಿದ್ಯಾ, ಏನಮ್ಮ ಮಾಡಲಿ, ಎಲ್ಲದಕ್ಕೂ ಕೂಡ ರೋಹಿಣಿ ಲೆಕ್ಕ ಕೇಳ್ತಾಳೆ ಅಂತ ಹೇಳಿದಾಗ, ಲೆಕ್ಕ ಕೇಳ್ತಾಳೆ ಅಂತ ಅಂದರೆ ಅವನು ಸುಮ್ಮನೆ ಬಿಡ್ತಾನೇನೋ? ಅವತ್ತು ನೀನು ನಿಮ್ಮ ಅಪ್ಪನ ದುಡ್ಡು 27 ಲಕ್ಷ ಕತ್ಕೊಂಡು ಹೋದಾಗ್ಲೇ ಬಿಡದೆ ಮನೆ ತುಂಬ ಇಟ್ಟಾಡ್ಸ್ಕೊಂಡು ಹೊಡೆದಿದ್ದಾನೆ. ಇನ್ನು ಈಗ ಅವನು ಹೆಂಡ್ತಿ ಒಡವೆ ಕದ್ದಿರೋದು ಅಂತ ಗೊತ್ತಾಯಿತು ಅಂತಂದರೆ ನಿನ್ನ ಮನೆಯಿಂದ ಆಚೆನೇ ನುಗ್ಬಿಡ್ತಾನೆ ಕಣೋ ಅಂತ ಹೇಳಿದಾಗ, ಅಮ್ಮ ಅಂತ ಹೇಳ್ತಾನೆ. ಹಿಂಗೆ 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 ಮುಖ ಮಾಡ್ಕೊಂಡು ನನ್ನ ಮುಂದೆ ನಿಂತ್ಕೊಬೇಡ ನೀನು ಅಂತ ಹೇಳ್ತಾರೆ. ಪ್ಲೀಸ್ ಅಮ್ಮ ಏನಾದರೂ ಮಾಡಮ್ಮ, ಏನಾದರೂ ಮಾಡಬೇಕು ಅಂದರೆ ನೀನೇ ಹೋಗಿ 4 ಲಕ್ಷ ದುಡ್ಡನ್ನು ಹೊಂದಿಸಿ ಆ ಒಡವೆಗಳನ್ನ ತಂದಿಡಬೇಕು. ಅಮ್ಮ ಆ ಒಡವೆಗಳನ್ನ ಯಾರಮ್ಮ ಆ ಥರ ಎಲ್ಲ ಕೇಳ್ತಾರೆ, ಅವ್ರು ತೊಗೊಂಡಿರೋ ಒಂದೊಂದು ಒಡವೆ ಡೀಟೇಲ್ಸ್ನ ಫುಲ್ ಹೇಳಿದ್ರು ಅಂತ ಹೇಳಿದಾಗ, ಹೇಳಿಲ್ವೇನೋ ಆ ಸೂರ್ಯ ಹಾಗೆಲ್ಲ ಬಿಡೋನೇ ಅಲ್ಲ, ಅದನ್ನು ಮತ್ತೆ ಕೆತ್ಕಿ ಕೆತ್ಕಿ ತೆಗ್ದೇ ತೆಗಿತಾನೆ, ಅಷ್ಟರೊಳಗಡೆ ನೀನು ಆ ಒಡವೆಗಳನ್ನ ತಂದು ಎಲ್ಲಿಡಬೇಕು ಅಲ್ಲೇ ಇಡಬೇಕು ಅಂತ ಹೇಳಿದಾಗ, ಅಮ್ಮ ಅಂತ ಹೇಳ್ತಾನೆ. ನೋಡು ಇಲಿ ಪಾಷಾಣ ಹಾಕಿ ಹಂಗೆ ನಿಗರಿಸ್ಬಿಡ್ತೀನಿ, ಸುಮ್ಮನೆ ಹೋಗೋ, ದುಡ್ಡು ಹಂಚ್ಕೊಂಡು ಬಂದು ದುಡ್ಡು ಆ ಒಡವೆಗಳನ್ನ ತಂದಿಟ್ಟು ಅಂತ ಹೇಳಿದಾಗ, ಏನೋ ರಾಣಿ ರಾಣಿ ಥರ ಇದ್ದೆ, ಇವನ್ನ ಜೊತೆಗೆ ಹಾಕ್ಕೊಂಡು ಛೀ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ನಾನು ಒಬ್ಬನೇ ಹೊಂಚ್ಬೇಕಾ ಅಂತ ಹೇಳಿದಾಗ, ಏನೋ ಅಂತ ಹೇಳ್ತಾರೆ. ಅಲ್ಲಮ್ಮ ನಾನು ಒಬ್ಬನೇ ಇಲ್ಲಮ್ಮ ಹೊಂಚಲಿ, ನೀನು ಸ್ವಲ್ಪ ಅಂತ ಹೇಳಿದಾಗ, ಹಾಂ ನಾನು ಹೊಂಚುತ್ತೀನಿ ಬಾಯಲಿ, ನಿಮ್ಮ ಅಪ್ಪ ಇದ್ದಾರಲ್ಲ, ನಿಮ್ಮಪ್ಪ ರಂಗನಾಥ ಸ್ವಾಮಿ, ಅವರು ಹೆಸ್ರಿಗೆ ಮಾತ್ರ ರಂಗನಾಥ ಸ್ವಾಮಿ ಅಪ್ಪ, ಆದರೆ ಅವ್ರಿಗೇನಾದರೂ ಕೋಪ ಬಂತು ಅಂತಂದರೆ ಕರುಳನ್ನು ಕಿತ್ತು ಬಗೆದು ಮಾಲೆ ಮಾಡ್ಕೊಂಡ್ಬಿಡ್ತಾರೆ. ಇವಾಗ ನೋಡೋದಕ್ಕೆ ಮಾತ್ರ ಈ ಆಶೀರ್ವಾದ ಮಾಡೋಂಗೆ ಮಲ್ಕೊಳ್ಳೋಂಗೆ ಪೋಸ್ ಕೊಟ್ಟಿರೋ ಥರ ಕಾಣಿಸ್ತಾ ಇರ್ತಾರೆ. ಅವ್ರ ಬಗ್ಗೆ ನಿಂಗೆ ಗೊತ್ತು ತಾನೇ ಮನೋಜ ಅಂತ ಹೇಳ್ತಾರೆ. ಅಮ್ಮ ಅಂತ ಹೇಳಿದಾಗ ಅಮ್ಮನೂ ಇಲ್ಲ ಗುಮ್ಮನೂ ಇಲ್ಲ, ಮರ್ಯಾದೆಯಿಂದ ದುಡ್ಡು ತೊಗೊಂಡು ಬಂದು ಒಡವೆಗಳನ್ನೆಲ್ಲ ಸರಿ ಮಾಡಿಟ್ಟಿದ್ರೆ ಸರಿ ಅಂತ ಹೇಳ್ತಾ ಇರ್ತಾರೆ. ನನಗೆ ಯಾರೂ ಹೆಲ್ಪೇ ಮಾಡಲ್ಲ, ನೀನು ಈ ರೀತಿ ಮುಖ ಮಾಡ್ತಾಯಿದ್ರೆ ನನಗೆ ಮೈಯೆಲ್ಲ ಉರಿಯುತ್ತೆ ಮನೋಜ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಇವನು ಕೂಡ ಬೇಜಾರು ಮಾಡ್ಕೊಂಡು ನಿಂತ್ಕೊಂಡಿರ್ತಾನೆ. ಈ ಕಡೆ ಮೀನಾ ಹೂವು ಹಾಕೋದಕ್ಕೆ ಬಂದಿರ್ತಾಳೆ. ಸೂರ್ಯ ಕೂಡ ಡ್ರಾಪ್ ಇರುತ್ತೆ ಅಂತ ಹೇಳಿ ಕೆಳಗಡೆ ಇಳ್ದಿರ್ತಾನೆ. ಫೋನ್ ಮಾಡ್ತಾನೆ, ಎಲ್ಲಿದೆಯಮ್ಮ? ಇಲ್ಲೇ ರೀ, ಹೋಟ್ಲಿಗೆ ವರ್ತನೆಗೆ ಹೂವು ಇತ್ತು ಕೊಡೋದಕ್ಕೆ ಅಂತ ಬಂದಿದ್ದೆ ಅಂತ ಹೇಳಿದಾಗ, ಹೌದಾ ಸರಿ ಆಯಿತು, ನನಗೆ ಆ ಒಡವೆಗಳು ಯಾವ ರೀತಿ ಕದ್ದಿದ್ದು ಅಂತ ಬಾಯಿ ಬಿಡಿಸೋದಕ್ಕೆ ಆಗ್ತಾ ಇಲ್ವಲ್ಲ ಅಂತ ಹೇಳಿದಾಗ, ಇನ್ನೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ ನೀವು, ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ ಆರೋಗ್ಯನ ಹಾಳು ಮಾಡ್ಕೋತೀರಾ ರೀ, ಈಗಾಗಲೇ ಎಷ್ಟು ಅದ್ರ ಬಗ್ಗೆ ಯೋಚನೆ ಮಾಡಿ ಇದು ಮಾಡ್ಕೊಂಡಿದ್ದೀರಾ, ಬೇಜಾರು ಮಾಡ್ಕೊಂಡಿದ್ದೀರಾ, ಬಿಟ್ಬಿಡ್ರಿ, ಅದನ್ನ ಬಿಡೋದೇ ಇಲ್ವಾ? ಅಲ್ಲೇ ಹೆಂಗೆ ಹೆಂಗೆ ಬಿಡೋದಕ್ಕಾಗುತ್ತೆ? ಮನೆಯಲ್ಲಿರೋ ಒಡವೆಗಳನ್ನ ಡೂಪ್ಲಿಕೇಟ್ ಮಾಡಿದ್ದಾರೆ, ಅದನ್ನು ಹೆಂಗೆ ಅಂತ ಕಂಡುಹಿಡಿಯೋದು ಬೇಡವಾ ಅಂತ ಹೇಳಿದಾಗ, ರೀ ಬಿಟ್ಬಿಡ್ರಿ, ಹೆಂಗೆ ಬಿಡೋದಕ್ಕಾಗುತ್ತೆ, ಮನೆಯಲ್ಲಿರೋದೇ ಹಂಗೆ ಮಾಡಿದ್ದಾರೆ, ಇನ್ನು ಅದರಲ್ಲಿ ಬೇರೆ ಲಕ್ಕಿದೇ ತಪ್ಪು, ಲಕ್ಕಿನೇ ಡೂಪ್ಲಿಕೇಟ್ ಒಡವೆ ಕೊಟ್ಟಿದ್ದಾರೆ, ನಿಮ್ಮಮ್ಮ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಅದನ್ನು ಬಿಟ್ಬಿಡೋಣ ಹೋಗಲಿ ಅಂತಂದರೆ ಮನೆಯಲ್ಲಿ ಲಕ್ಕಿ ಕೊಟ್ಟಿರೋ ಲಕ್ಷ್ಮಿದು ಪದಕ ಇದೆ, ಅದಕ್ಕೂ ಕೈ ಹಾಕ್ತಾನೆ, ಅದನ್ನು ಬಿಟ್ಬಿಡ್ಲಾ ಅಂತ ಹೇಳಿದಾಗ ಮತ್ತೆ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ? ನಂಗೆ ಯಾಕೋ ಆ ಮನೋಜನ ಮೇಲೇ ಡೌಟು ಕಣೆ, ಮನೋಜ ಸುಮ್ಮನೆ ಯಾರು ಸಪೋರ್ಟ್ ಇಲ್ದನೋ ಅಂತ ಕೆಲಸ ಮಾಡೋದಿಲ್ಲ, ಅಂದರೆ ಸಕ್ಕರೆನೂ ಸೇರಿಸೇ ಮಾಡಿರ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ರೀ ಗೊತ್ತಿಲ್ಲದೆ ಹೇಗೆ ಕೇಳೋದಕ್ಕಾಗುತ್ತೆ, ಕೇಳೋದಕ್ಕಾಗೋದಿಲ್ಲ, ಆದರೆ ನಾವು ತಿಳ್ಕೊಬೋದಲ್ವಾ, ತಿಳ್ಕೊಳ್ಳೋದ ಹೇಗೆ? ಹೇಗಿದ್ರೂ ಕಸ್ತೂರಿ ಆಂಟಿಗೆ ನಾನು ಅಂದರೆ ಇಷ್ಟ, ಸಕ್ಕರೆ ಏನೇ ಕೆಲಸ ಮಾಡಿದ್ರೂ ಕಸ್ತೂರಿ ಆಂಟಿ ಜೊತೆ ಹೇಳ್ಕೊಂಡಿರ್ತಾರೆ. ನಾವು ಹೋಗಿ ಅವ್ರನ್ನ ಕೇಳಿದ್ರೆ ರೀ, ನಾವು ಹೋಗಿ ಕೇಳಿದ ತಕ್ಷಣ ಅವರು ಹೇಳ್ಬಿಡ್ತಾರ? ಹೇಳಲ್ಲ ಕಣೆ, ಮಾತಲ್ಲೇ ಹಾಗೆ ಏನಾದರೂ ಮಾಡಿ ಹೇಳಿಸ್ಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ಬೇಡ ರೀ, ಅತ್ತೆಗೇನಾದರೂ ಗೊತ್ತಾಯಿತು ಅಂತಂದರೆ ಗೊತ್ತಾದಾಗ ನೋಡ್ಕೊಳ್ಳೋಣ ಬಾರೆ, ನಾವು ಅವ್ರ ಮನೆಗೆ ಹೋಗಿರೋ ವಿಚಾರ ಗೊತ್ತಾಗ್ಬಿಟ್ರೆ ಅದೇ ಆಮೇಲೆ ನೋಡ್ಕೊಳ್ಳೋಣ ಬಾರೆ ನೀನು, ಸರಿ ಆಯಿತು ನಾನು ಬರ್ತೀನಿ, ನೀವು ಬನ್ನಿ, ಸರಿ ಆಯ್ತಮ್ಮ ನಂಗೊಂದು ಡ್ರಾಪ್ ಇದೆ ಅದನ್ನು ಮುಗಿಸ್ಬಿಟ್ಟು ಬರ್ತೀನಿ, ನೀನು ಬಾ ಅಂತ ಹೇಳ್ತಾರೆ. ಅವಳು ಬಂದು ಹೊರಗಡೆ ವೆಯ್ಟ್ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅವನು ಕೂಡ ಬರ್ತಾನೆ. ಏ ಮೀನಾ ಬಂದು ತುಂಬ ಹೊತ್ತಾಯ್ತೇನಮ್ಮ? ಇಲ್ಲ ರೀ, ಈಗ ಸ್ವಲ್ಪ ಹೊತ್ತಾಯಿತು ಅಷ್ಟೇ ಅಂತ ಹೇಳಿದಾಗ, ರೀ ಅತ್ತೆಗೇನಾದರೂ ಈ ವಿಚಾರ ಗೊತ್ತಾಯಿತು ಅಂತ ಅಂದರೆ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ನೀನು ಬಾರಮ್ಮ ಅಂತ ಹೇಳಿ ಬಂದು ಕಾಲಿಂಗ್ ಬೆಲ್ ರಿಂಗ್ ಮಾಡ್ತಾನೆ. ಅಲ್ಲಿ ಕಸ್ತೂರಿ ಬಂದು ಬಾಗಿಲು ತೆಗಿತಾರೆ. ಏ ಸೂರ್ಯ, ಮೀನಾ ನೀವೇನಪ್ಪ ಇಲ್ಲಿ ಅಂತ ಹೇಳಿದಾಗ, ಅದು ನಿಮ್ಮನ್ನು ನೋಡೋದಕ್ಕೆ ಅಂತ ಬಂದೆ ಆಂಟಿ ಅಂತ ಹೇಳ್ತಾರೆ. ಆಗ ಬನ್ನಿ ಬನ್ನಿ ಒಳಗಡೆ ಅಂತ ಹೇಳ್ತಾರೆ. ಏನಪ್ಪ ನೀವಿಬ್ಬರು ಇಲ್ಲಿ ನನ್ನ ನೋಡಿಕೊಂಡು ಇಷ್ಟು ದಿನ ನಿಮ್ಮ ಅಮ್ಮನ ಮನೆಗೆ ಬರ್ತಾಯಿದ್ರು, ಇವತ್ತು ನೀವು ಬಂದುಬಿಟ್ಟಿದ್ದೀರಾ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಆಂಟಿ, ಹಳ್ಳಿ ಕಡೆಯಿಂದ ಹಣ್ಣು ತಂದು ಮಾರ್ತಿದ್ರಂತೆ, ಅವರು ನನ್ನ ಹತ್ರ ಡ್ರಾಪ್ ಹಾಕಿಸ್ಕೊಂಡ್ರು, ಅದಕ್ಕೆ ನನಗೊಂದು ಚಿಕ್ಕ ಬುಟ್ಟಿಲಿ ಹಣ್ಣು ಕೊಟ್ಟಿದ್ರು, ನಾನು ಅವ್ರಿವ್ರಿಗೆಲ್ಲ ಕೊಟ್ಟೆ, ಹಾಗೆ ನೀವು ಇಲ್ಲೇ ಇದ್ರಲ್ವ ನಿಮಗೂ ಕೊಟ್ಟೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಆಗ ಓ ಹೌದಾ, ಕಾಫಿ ತೊಗೊಂಡು ಬರಲಾ? ಬೇಡ ಆಂಟಿ. ಹ್ಞೂ ಹ್ಞೂ ಬೇಕು ಆಂಟಿ ಅಂತ ಹೇಳ್ತಾನೆ. ರೀ ಅಂತ ಹೇಳಿದಾಗ, ಹ್ಞೂ ಬೇಡ ಆಂಟಿ ಅಂತ ಹೇಳ್ತಾನೆ. ಏನಪ್ಪ ಸಮಾಚಾರ ಅಂತ ಹೇಳಿದಾಗ, ಆಂಟಿ ನೀವು ನನ್ನನ್ನು ಚಿಕ್ಕದ್ರಲ್ಲಿ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ರಿ, ನನಗೆ ತಾಯಿ ಪ್ರೀತಿಗಿನ್ನ ಆಂಟಿ ಪ್ರೀತಿನೇ ಹೆಚ್ಚಾಗಿ ಸಿಕ್ಕಿರೋದು, ಅಜ್ಜಿ ಆಂಟಿನೇ ಅಲ್ವಾ ನನಗೆ ಪ್ರೀತಿ ಕೊಟ್ಟಿರೋದು ಅಂತ ಹೇಳಿದಾಗ, ಸೂರ್ಯ ಅಂತ ಹೇಳ್ತಾರೆ. ಆಗ ಹ್ಞೂ ಕಣೆ ಮೀನಾ, ನಮ್ಮ ಸಕ್ಕರೆ ಏನಾದ್ರು ನನಗೆ ಬೈಯೋದಕ್ಕೆ ಹೊಡೆಯೋದಕ್ಕೆ ಬಂದಾಗ ಆಂಟಿನೇ ನನ್ನ ತಡಿತಾ ಇದ್ದಿದ್ದು, ಅವನಿಗೆ ಯಾಕೆ ಬೈತೀಯಾ ಅಂತ ಹೇಳ್ಬಿಟ್ಟು ಗೊತ್ತಾ ಅಂತ ಹೇಳಿದಾಗ, ನಾನು ಒಬ್ಬಂಟಿ ಸೂರ್ಯ, ನನಗೂ ನೀನು ಮಗನ ಥರನೇ ಅಲ್ವಾ ಅಂತ ಹೇಳಿದಾಗ, ಹೌದು ಆಂಟಿ ಅಂತ ಹೇಳ್ತಾರೆ. ನಿಮ್ಮನ್ನು ಫಂಕ್ಷನಲ್ಲಿ ಬಂದಾಗಲೂ ಚೆನ್ನಾಗಿ ಮಾತಾಡ್ಸೋದಕ್ಕೆ ಆಗಲಿಲ್ಲ ಆಂಟಿ ಅಂತ ಹೇಳಿದಾಗ, ಹ್ಞೂ ಅಪ್ಪ, ನಿಮಗೆ ಗೊತ್ತಾಯ್ತಾ ಮೀನಾಗಳು ಒಡವೆಗಳೆಲ್ಲ ಅಂತ ಹೇಳೋಕ್ಕೋಗಿ ರೀ ಅಂತ ಹೇಳ್ತಾರೆ. ಅದು ಹಾಗಲ್ಲ ಕಣೆ, ನಾನು ಲಕ್ಕಿ ಬರ್ತಡೇಗೆ ಗಿಫ್ಟ್ ಕೊಡ್ಸೋಕ್ಕಾಗಲಿಲ್ಲ ಅಂತ ಬೇಜಾರು, ಒಡವೆ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಹೇಳೋದಕ್ಕೆ ಬಂದೆ ಅಂತ ಹೇಳಿದಾಗ, ಹೌದಾ ಕೊಡ್ಸೋದಲ್ವೇನಪ್ಪ ಆಂಟಿ, ಏನು ಆಂಟಿ ಹಿಂಗೆ ಮಾತಾಡ್ತೀರಾ ನೀವು, ನಾನು ಮಾಮೂಲಿ ಕ್ಯಾಬ್ ಡ್ರೈವರು, ವರ್ಷಾನುಗಟ್ಲೆ ಕೂತ್ಕೊಂಡು ಓಡಿಸಿದ್ರು ಕೂಡ ನನಗೆ ಆ ಒಡವೆಗಳನ್ನ ಕೊಡಿಸೋಷ್ಟು ದುಡ್ಡು ಸಿಗೋದಿಲ್ಲ, ಅದಕ್ಕೆ ನಾನು ನನ್ನ ಹೆಂಡತಿ ಒಡವೆಗಳನ್ನ ಮಾರಿಬಿಟ್ಟು ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿದಾಗ, ಅಯ್ಯೋ ಅದೆಲ್ಲ ಡೂಪ್ಲಿಕೇಟ್ ಒಡವೆ ಅಲ್ವೇನಪ್ಪ ಅಂತ ಹೇಳ್ತಾರೆ. ಏನು ಡೂಪ್ಲಿಕೇಟ್ ಒಡವೆನಾ, ನಿಮಗೆ ಹೇಗೆ ಆಂಟಿ ಗೊತ್ತು ಅಂತ ಹೇಳಿದಾಗ, ಅದು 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 ಸಕ್ಕರೆ ಶಾಂತಿ ಇದ್ದಾಳಲ್ಲ, ಶಾಂತಿ ಫೋನ್ ಮಾಡಿದ್ಲಪ್ಪ, ಅವಳು ಹಾಗಂದ್ಲು ಈ ರೀತಿ ಒಡವೆ ಬದಲಾಗಿದೆ, ಡೂಪ್ಲಿಕೇಟ್ ಆಗಿದೆ ಅಂತ ಅಂತ ಹೇಳಿದಾಗ, ಹೌದು ಆಂಟಿ, ಆದರೆ ಆ ಒಡವೆಗಳನ್ನ ಯಾರು ಬದಲಾಯಿಸಿರೋದು ಅಂತಲೇ ಗೊತ್ತಾಗ್ತಾ ಇಲ್ಲ, ನಮ್ಮ ಅಮ್ಮನ ಮೇಲೆಲ್ಲ ಹೇಳ್ತಾ ಇದ್ದಾರೆ, ತುಂಬ ಬೇಜಾರಾಗ್ತಾ ಇದೆ ಆಂಟಿ ಅಂತ ಹೇಳಿದಾಗ, ಅಯ್ಯೋ ನಿಮ್ಮನೆಯವ್ರಂಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಬಿಡಮ್ಮ. ಹೌದು ಆಂಟಿ, ಮತ್ತಿನ್ನು ಯಾರು ಮಾಡಿರ್ಬೋದು ಆಂಟಿ, ಇನ್ಯಾರು ಸಕ್ಕರೆ ಅಂತ ಹೇಳ್ತಾರೆ. ಏನೋ ಏನೋ ಅಂತ ಹೇಳಿದಾಗ, ಸಕ್ಕರೆನೇ ಹಾಗೆಲ್ಲ ಹೇಳಿದ್ದು, ಅವರೇ ಮಾಡಿದ್ದಾರೆ ಅಂತ ಹೇಳಿ ಅಂತ ಹೇಳಿದಾಗ, ಆಂಟಿ ನೀವು ನಂಬ್ತೀರಾ? ಇಲ್ಲಮ್ಮ ನಾನು ನಂಬಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಸಕ್ಕರೆ ಇದ್ರ ಬಗ್ಗೆ ನಿಮ್ಮ ಹತ್ರ ಏನಾದರೂ ಹೇಳಿದ್ರಾ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಅದು ಅಂತ ಹೇಳ್ತಾ ಇರ್ತಾಳೆ. ಆಗ ಮತ್ತು ಹೇಗೆ ಆಂಟಿ ನಮ್ಮ ಮನೆಯಲ್ಲಿರೋ ಒಡವೆಗಳು ಬದಲಾಗೋದಕ್ಕೆ ಸಾಧ್ಯ ಅಂತ ಹೇಳಿದಾಗ, ಅದು ಸೂರ್ಯ ಆಂಟಿ ನಾನು ನಿಮ್ಮನ್ನು ತಾಯಿ ಅಂತ ಅಂದ್ಕೊಂಡಿದ್ದೀನಿ, ತಾಯಿ ಪ್ರೀತಿನೂ ಕೊಟ್ಟಿದ್ದೀರಾ, ನಮ್ಮ ಹತ್ರ ಸುಳ್ಳು ಹೇಳ್ತೀರಾ, ನಿಜ ಹೇಳಿ ಆಂಟಿ ಅಂತ ಹೇಳಿದಾಗ, ಅದು ಆ ಒಡವೆಗಳೆಲ್ಲ ಅಂತ ಹೇಳಿ ಹೇಳೋದಕ್ಕೆ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಏ ಕಸ್ತೂರಿ ಅಂತ ಹೇಳಿ ಶಾಂತಿ ಬಂದ್ಬಿಡ್ತಾಳೆ. ಇವರಿಬ್ಬರು ಕೂತಿರೋದನ್ನ ನೋಡಿ ಶಾಕ್ ಆಗಿಬಿಡ್ತಾಳೆ. ಆಗ ಬಾರೆ ಬಾ ಶಾಂತಿ ಅಂತ ಹೇಳ್ತಾಳೆ. ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳಿದಾಗ, ಪಾಪ ಕಣೆ ಹಣ್ಣು ತಂದು ಕೊಟ್ಟೋಗೋಕೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಏನೋ ಇವ್ರು ನಿನಗೆ ಹಣ್ಣು ತರೋದಕ್ಕೆ ಬಂದಿದ್ದಾರಾ ಅಂತ ಹೇಳ್ತಾರೆ. ಆಗ ಹೌದು ಕಣೆ ಅಂತ ಹೇಳಿದಾಗ, ನೀವೇನಿಲ್ಲಿ ಅಂತ ಹೇಳಿದಾಗ, ಇದೇನು ಪ್ರಾಪರ್ಟಿ ನಿಮ್ಮ ಹೆಸರಲ್ಲಿ ಇದೆಯಾ ಸಕ್ಕರೆ, ನಾವು ಬರಬಾರ್ದಾ ಅಂತ ಹೇಳ್ತಾರೆ ರೀ ಅಂತ ಹೇಳಿದಾಗ, ಸರಿ ಸರಿ ಆಂಟಿ ನಾವಿಲ್ಲಿ ಬರ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಕುತ್ಕೊಳ್ಳಪ್ಪ ಸೂರ್ಯ, ಪರವಾಗಿಲ್ಲ ಆಂಟಿ, ಇವ್ರು ಬಂದಿದ್ದಾರಲ್ವಾ, ಇವ್ರ ಜೊತೆನೇ ಮಾತಾಡಿ, ನಾನು ಇನ್ನೊಂದು ಸಲ ಬರ್ತೀನಿ ಅಂತ ಹೇಳಿ ಹೋಗ್ತಾನೆ. ಆಗ ಏಯ್ ಯಾಕೆ ಬಂದಿದ್ರು ಅವರು ಅಂತ ಹೇಳಿ ಕೇಳ್ತಾಳೆ. ಅದು ಒಡವೆ ಬಗ್ಗೆ ವಿಚಾರಿಸೋದಕ್ಕೆ ಕಣೆ ಶಾಂತಿ ಅಂತ ಹೇಳಿದಾಗ, ಏನು ಒಡವೆ ಬಗ್ಗೆ ವಿಚಾರಿಸೋದಕ್ಕ, ಹೇಳ್ಬಿಟ್ಯಾ ಎಲ್ಲ ವಿಚಾರನೂ ಹೇಳ್ಬಿಟ್ಯಾ? ಇಲ್ಲ ಕಣೆ, ಇನ್ನೊಂದೇ ಒಂದು ನಿಮಿಷ ನೀನು ಏನಾದರೂ ಲೇಟಾಗಿ ಬಂದಿದ್ರು ಕೂಡ ಎಲ್ಲ ಹೇಳ್ಬಿಡ್ತಿದ್ದೆ, ನಂಗೆ ಗೊತ್ತು ಕಣೆ, ನಂಗೆ ಗೊತ್ತು ಇವ್ರು ಅದಕ್ಕೆ ಬಂದಿರ್ತಾರೆ ಅಂತ ಹೇಳಿ. ಹೋಗೋಗು ಒಂದು ಲೋಟ ಡಿಕಾಕ್ಷನ್ ಕಾಫಿ ತೊಗೊಂಬಾ, ಪುಡಿ ಹಾಕ್ಬೇಡ ಕಣೆ, ತಲೆ ಕೆಟ್ಟೋಗ್ಬಿಟ್ಟಿದೆ, ಹಾಗೆ ಮಿಕ್ಸ್ಚರು ಏನಾದರೂ ಚಕ್ಲಿ ಇತ್ತು ಅಂತಂದರೆ ತೊಗೊಂಡು ಬಾ, ಹೊಟ್ಟೆ ಹಶುತ್ತಾ ಇದೆ ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಹೇಳಿ ಅವಳು ಕೂಡ ಹೋಗಿ ತೊಗೊಂಡು ಬರೋದಕ್ಕೆ ಹೋಗ್ತಾಳೆ. ಇವರಿಬ್ಬರು ಹೊರಗಡೆ ಬಂದು, ರೀ ಆಂಟಿ ಏನೋ ಹೇಳೋದಕ್ಕೆ ಟ್ರೈ ಮಾಡ್ತಾಯಿದ್ರು, ಹ್ಞೂ ಕಣೆ ಅವ್ರು ಏನೋ ಹೇಳ್ತಾಯಿದ್ರು, ಅಷ್ಟರಲ್ಲಿ ಸಕ್ಕರೆ ಬಂದುಬಿಟ್ರಲ್ಲ, ಅದು ಹೇಗ್ರಿ ಕರೆಕ್ಟಾಗಿ ಹೇಳೋ ಟೈಮಿಗೆ ಬಂದುಬಿಟ್ರು ಅಂತ ಹೇಳಿದಾಗ, ಏನೋ ನಡಿಮಿನ ಅಂತ ಹೇಳಿದಾಗ, ರೀ ನೀವು ಸ್ವಲ್ಪ ಹುಷಾರು ರೀ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಚೇತನ ಫೋನ್ ಮಾಡ್ತಾನೆ. ಯಾರ್ದ್ರಿ ಫೋನು ಅಂತ ಹೇಳಿದಾಗ, ಚೇತನ ಅದು ಕಣೆ ಅಂತ ಹೇಳಿದಾಗ, ಅದು ಏನು ಕೇಳ್ರಿ ಪಾಪ, ಇಂಪಾರ್ಟೆಂಟ್ ಏನಾದರೂ ಇರುತ್ತೆ, ಮುಖ್ಯವಾಗಿರೋ ವಿಷಯ ಅಲ್ವಾ ಅಂತ ಹೇಳಿದಾಗ, ನಂಗೆ ಈಗ ಮಾತಾಡೋದಕ್ಕೆ ಮೂಡಿಲ್ಲ ಮೀನಾ. ರೀ ಸುಮ್ಮನೆ ನೀವು ಫೋನ್ ಎತ್ತಿ ಅಂತ ಹೇಳಿದಾಗ, ಹಲೋ ಏನು ಅಂತ ಹೇಳ್ತಾಳೆ. ಲೋ ಸೂರ್ಯ, ಇಲ್ಲಿ ಫ್ಯಾಕ್ಟ್ರಿ ಔಟ್ಲೆಟಲ್ಲಿ ಫರ್ನಿಚರ್ ಹಾಕಿದ್ದಾರೆ ಕಣೋ, ಸುಮ್ಮನೆ ಫುಲ್ ಕಡಿಮೆ ಬೆಲೆಗೆ ನಾವೇನು ಬೇಕಿದ್ರೂ ತಗೋಬೋದು, ಬಾರೋ ಬೀರ್ ತಗೋಬೇಕು ಅಂತ ಹೇಳಿದ್ನಲ್ಲ, ನಮ್ಮ ಬಜೆಟಿಗೆ ಸಿಗುತ್ತೆ ಅಂತ ಹೇಳಿದಾಗ, ಮಗ ನಂಗೆ ತುಂಬ ತಲೆ ಕೆಟ್ಟೋಗ್ಬಿಟ್ಟಿದೆ, ನನಗೆ ಬರಲ್ಲ ಅಂತ ಹೇಳ್ತಾರೆ. ರೀ ಫೋನ್ ಕೊಡ್ರಿ ಇಲ್ಲಿ ಅಂತ ಹೇಳಿ ಇಸ್ಕೊಂಡು, ಹೇಳಿ ಸಿಸ್ಟರ್ ಅಂತ ಹೇಳಿ ಹೇಳ್ತಾನೆ. ಅಣ್ಣ ನೀವೆಲ್ಲಿದ್ದೀರೋ ಅಲ್ಲೇ ಇರಿ, ಅವ್ರು ಬರ್ತಾರೆ ಅಂತ ಹೇಳಿದಾಗ, ಏಮೇನಾ ಅಂತ ಹೇಳ್ತಾರೆ. ಆಗ ಅಯ್ಯೋ ರೀ ಅವ್ರಿಗೆ ಗೊತ್ತಾಗಲ್ಲ ಅಂತ ತಾನೇ ನಿಮ್ಮನ್ನ ಕರಿತಾ ಇರೋದು, ಸುಮ್ಮನೆ ಹೋಗ್ರಿ, ಇದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಪ್ರತಿ ಸಲನೂ ಇದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೋಬೇಡಿ, ನಿಮಗೂ ಮೈಂಡ್ ಫ್ರೀ ಆಗುತ್ತೆ, ಬೇರೆ ಏನಾದರೂ ಯೋಚನೆ ಬರ್ಬೋದು ಅಂತ ಹೇಳಿದಾಗ, ಸರಿ ಆಯ್ತಮ್ಮ ನೀನು ಹುಷಾರಾಗಿ ಮನೆಗೆ ಹೋಗು ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಎಲ್ಲೋ ಇದೆಯಾ ಅಂತ ಹೇಳಿದಾಗ, ಇದೇ ಬಾರೋ ನೋಡು ಎಷ್ಟು ಚೆನ್ನಾಗಿದೆ, ಫುಲ್ ಕಡಿಮೆ ಬೆಲೆ ಕಣೋ, ನಮಗೆ ಬೇಕಾಗಿರೋ ಥರ ಬೀರು ಸಿಗುತ್ತೆ ಅಂತ ಹೇಳಿದಾಗ, ನಡಿ ಮಗ ಹೋಗಿ ನೋಡೋಣ ಅಂತ ಹೇಳ್ತಾರೆ. ಅಷ್ಟರಲ್ಲಿ ನೋಡಿದ್ರೆ ಪೊಲೀಸ್ನವ್ರು ಬಂದು ಎಲ್ಲರನ್ನೂ ಸೇರಿಸಿ ಹೇಳ್ಕೊಂಡು ಬರ್ತಾರೆ. ಅದರಲ್ಲಿ ಚೇತನ ಮತ್ತು ಸೂರ್ಯ ಇಬ್ಬರನ್ನು ಕೂಡ ಹೇಳ್ಕೊಂಡು ಬರ್ತಾರೆ. ಸರ್ ಏನು ಸರ್ ನಮ್ಮನ್ನು ಹೇಳ್ಕೊಂಡು ಬಂದಿದ್ದೀರಾ, ನಾವೇನು ತಪ್ಪು ಮಾಡಿಲ್ಲ ಸರ್ ಅಂತ ಹೇಳಿ ಹೇಳ್ತಾ ಇರಬೇಕಿದ್ರೆ, ನೋಡಪ್ಪ ಇವಾಗ ಇನ್ವೆಸ್ಟಿಗೇಷನ್ ಆಗುತ್ತೆ, ಎಲ್ಲರೂ ಬಂದು ಕೇಳ್ತಾರೆ ಹೇಳ್ತಾರೆ, ಹಾಗೆಲ್ಲ ನಿಮ್ಮ ತಪ್ಪು ಮಾಡಿಲ್ಲ ಅಂದರೆ ನಿಮ್ಮನ್ನು ಬಿಟ್ಟು ಕಳಿಸ್ತೀವಿ, ಸುಮ್ಮನಿರು ಯಾಕೆ ಟೆನ್ಷನ್ ಮಾಡ್ಕೋತಾ ಇದೆಯಾ ಸರ್, ಏನು ಸರ್ ಇದು ಅನ್ಯಾಯ, ಸುಮ್ಮನಿರಪ್ಪ ತಲೆ ತಿನ್ಬೇಡ್ರಿ ನೀವು ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಇವರು ಕದ್ದಿರೋರೆಲ್ಲರೂ ಕೂಡ ಮಾತಾಡ್ಕೋತಾ ಇರ್ತಾರೆ. ಲೋ ಏನು ಸರ್ ಇಷ್ಟು ಸಲ ಈಗಾಗೋಗ್ಬಿಡ್ತು, ಎಷ್ಟು ಸಲ ಮಾಡಿದ್ದೀವಿ, ಯಾವತ್ತೂ ಸಿಕ್ಕಾಕೊಂಡಿರಲಿಲ್ಲ ಅಂತ ಹೇಳಿದಾಗ, ಪ್ರತಿ ಸಲ ಒಂದೇ ಸಲ ಇರಲ್ಲ ಅಲ್ಲ ಬಿಡಿ, ಇಲ್ಲಿಂದ ಹೊರಗಡೆ ಹೋದ್ಮೇಲೆ ಬೇರೆ ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ಹೇಳಿ ಹೇಳ್ತಾರೆ. ಆಗ ಅಯ್ಯ ನನ್ನ ಮಕ್ಕಳ ಲೋಪರ್ ನನ್ನ ಮಕ್ಕಳ, ಇವಾಗ ನೀವು ಕದ್ಬಿಟ್ಟು ನಮ್ಮನ್ನು ಸಿಕ್ಕಾಕ್ಸಿದ್ದೀರಾ, ಫ್ರಾಡು ಫ್ರಾಡ್ ಕಣೋ ನೀವು ಅಂತ ಹೇಳಿದಾಗ, ಅಯ್ಯೋ ಬಿಡಿ ಸರ್ ಇದೆಲ್ಲ ಇದ್ದಿದ್ದೆ ಅಂತ ಹೇಳಿದಾಗ, ಪಿಕ್ ಪ್ಯಾಕೆಟ್ ಮಾಡೋದನ್ನು ನಂಬಿದ್ದೀನಿ, ಒಳ್ಳೆ ಶಾಪಿಂಗ್ ಮಾಲ್ನೇ ದೋಪಿದ್ರಲ್ಲೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇದೆಲ್ಲ ಕಾಮನ್ ಸರ್ ಅಂತ ಹೇಳಿದಾಗ, ನಿನ್ನ ಮಕ್ಕಳ ನಿಮ್ಮನ್ನೆಲ್ಲ ಸುಮ್ಮನೆ ಬಿಡ್ತೀನಿ ಅಂದ್ಕೊಂಡಿದ್ದೀರಾ, ಸರಿಯಾಗಿ ನಾಲ್ಕು ತೆಗೆದು ಬಿಡ್ತೀನಿ ಅಂತ ಹೇಳಿದಾಗ, ನಮ್ಮನ್ನು ತತ್ಕೋದಕ್ಕೆ ರೈಟ್ಸ್ ಇರೋದು ಬರೀ ಪೊಲೀಸಿಗೆ ಸರ್, ನಿಮಗಲ್ಲ ಅಂತ ಹೇಳಿದಾಗ, ಅವರಿಗೆ ರೈಟ್ಸ್ ಇರ್ಬೋದು, ನನಗೆ ಲೆಫ್ಟು ರೈಟು ಎಲ್ಲ ಇದೆ, ನೋಡ್ತೀಯಾ ನೋಡ್ತೀಯಾ ಅಂತ ಹೇಳಿದಾಗ, ಅಯ್ಯೋ ಸುಮ್ಮನೆ ಓವರಾಗಿ ಆಡಬೇಡಿ ಸರ್, ನಾವೇನಾದರೂ ಇನ್ವೆಸ್ಟಿಗೇಷನಲ್ಲಿ ಇವರು ನಮ್ಮ ಪಾರ್ಟ್ನರು ಅಂತ ಹೇಳಿದರೆ ನಿಮ್ಮ ಕತೆನೇ ಮುಗ್ದೋಗುತ್ತೆ ಅಂತ ಹೇಳಿದಾಗ, ಲೋ ಸೂರ್ಯ ಹೇಳಿದ್ರು ಹೇಳ್ತಾರೆ ಸುಮ್ಮನೆ ಬಿಟ್ಬಿಡು ಅಂತ ಹೇಳಿದಾಗ, ಹೌದು ಕಣೋ ಅಂತ ಹೇಳಿ ಬಿಟ್ಟಾಗೆ ನಿಂತಿರ್ತಾನೆ. ಎಲ್ರಿಗೂ ಫೋನ್ ಮಾಡಿದ್ರಿ ಅಂದ್ರಿ ಅಂತ ಹೇಳಿದಾಗ, ಹಾಂ ಸರ್ ಶಾಪ್ ಓನರ್ಸಿಗೆಲ್ಲ ಫೋನ್ ಮಾಡಿದ್ವಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಸೂರ್ಯ ತುಂಬಾ ಬೇಜಾರು ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.